ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ LNT Kannada. ನಾನು ಏನು ಕೆಲಸ ಮಾಡ್ತೀನಿ, ಆ ಕೆಲಸ ಸ್ವಲ್ಪ ಬೇಗ ಆಗಲಿ ಹಾಗೆ ಸ್ವಲ್ಪ ಸುಲಭ ಆಗಲಿ ಅನ್ನೋದಕ್ಕೋಸ್ಕರ ನಾನೊಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀನಿ. ಹಾಗಾದರೆ ಯಾವುದು ಆ ಪ್ರಾಡಕ್ಟ್? ನೋಡಿದ್ರಲ್ಲ, ಇದೇ ಆ ಪ್ರಾಡಕ್ಟ್. ಅಲ್ಲ ಅಲ್ಲ, ಪ್ರಾಡಕ್ಟ್ ಅಲ್ಲ, ಡ್ರಿಲ್ಲರ್. ಈ ಡ್ರಿಲ್ ಮಿಷನ್ ಏನು ನೋಡ್ತಿದ್ದೀರಾ, ಇದು ಮಲ್ಟಿಪಲ್ ಆಗಿ ಕೆಲಸವನ್ನು ಮಾಡುತ್ತೆ. ಅಂದರೆ ಇದು ಸ್ಕ್ರೂನ ಟೈಟ್ ಮಾಡೋದಲ್ದೇನೆ ಡ್ರಿಲ್ ಕೂಡ ಮಾಡ್ಬೋದು, ಹಾಗೇನೆ ಹ್ಯಾಮರಿಂಗ್ ಡ್ರಿಲ್ ಕೂಡ ಮಾಡ್ಬೋದು. ಅಂದರೆ ಇದು 3 in 1 ಆಗಿ ಕೆಲಸವನ್ನು ಮಾಡುತ್ತೆ. 3 in 1 ಅಲ್ಲ, ಇನ್ನೂ ಜಾಸ್ತಿನೇ ಕೆಲಸ ಮಾಡುತ್ತೆ. ಅಂದರೆ ಬೋಲ್ಟ್ ನಟನ್ನು ಟೈಟ್ ಮಾಡ್ಬೋದು, ಬೋಲ್ಟ್ ನಟ್ನನ್ನು ಬಿಚ್ಚಬೋದು, ಹಾಗೇನೆ ಸ್ಕ್ರೂನ ಟೈಟ್ ಮಾಡ್ಬೋದು, ಹಾಗೆ ಗೋಡೆಗೆ ಡ್ರಿಲ್ಲನ್ನು ಮಾಡ್ಬೋದು, ಸಿಮೆಂಟ್ ಇಟ್ಟಿಗೆಗಳು ಇರ್ಬೋದು, ಇವನ್ನೆಲ್ಲ ಡ್ರಿಲ್ ಕೂಡ ಮಾಡ್ಬೋದು. ಅಂದರೆ ಹ್ಯಾಮರಿಂಗ್ ಡ್ರಿಲ್ ಕೂಡ ಮಾಡ್ಬೋದು. ಹಾಗೇನೆ ಇದರಲ್ಲಿ ಹಲವಾರು ಟೂಲ್ಗಳಿದ್ದಾವೆ. ಈ ಒಂದು ಡ್ರಿಲ್ಲರ್ನ ಬಗ್ಗೆ ಹಾಗೆ ಅದರಲ್ಲಿರುವಂತಹ ಟೂಲ್ಸ್ನ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋಸ್ನ ನೋಡ್ತಿರೋರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗಾದರೆ ಬನ್ನಿ, ಈ ಒಂದು ಡ್ರಿಲ್ ಮಿಷನ್ನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ನೋಡಿ, ಇಷ್ಟು ದೊಡ್ಡ ಬಾಕ್ಸ್ ಇದೆ. ಈ ಬಾಕ್ಸ್ನೊಳಗಿದೆ ಆ ಡ್ರಿಲ್ ಮಿಷಿನ್. ಬನ್ನಿ, ತಡ ಯಾಕೆ, ಅನ್ಬಾಕ್ಸಿಂಗ್ನ ಮಾಡೇ ಬಿಡೋಣ. ಐಝೋಮ್ ಅಂತ ಡ್ರಿಲ್ ಮಿಷಿನ್ ಹೆಸರು. ಇನ್ನು ಇಲ್ಲಿ ತೋರಿಸ್ತಿದೆ ನಿಮಗೆ 37 ಪೀಸಸ್ಗಳು ಇದಾವೆ ಅಂತ. ಈ ಕಾರ್ಡ್ಲೆಸ್ ಡ್ರಿಲ್ಲರ್, ಇದು ಮಾಮೂಲಿ ಡ್ರಿಲ್ಲರ್ ಅಲ್ಲ, ಕಾರ್ಡ್ಲೆಸ್ ಡ್ರಿಲ್ಲರ್. ಅಂದ್ರೆ ಇದರಲ್ಲಿ ನಾವು ಪ್ಲಗ್ ಹಾಕ್ಬಿಟ್ಟು ಸ್ವಿಚ್ ಹಾಕ್ಬಿಟ್ಟು ಡ್ರಿಲ್ ಮಾಡ್ತೀವಲ್ಲ, ಕರೆಂಟಿಂದ ಸಪ್ಲೈ ತಗೊಂಡು, ಆ ಡ್ರಿಲ್ ಮಿಷಿನ್ ಅಲ್ಲ, ಕಾರ್ಡ್ಲೆಸ್ ಡ್ರಿಲ್ಲರ್. ಅಂದ್ರೆ ಬ್ಯಾಟ್ರಿನ ಚಾರ್ಜ್ ಮಾಡಿಕೊಂಡು ಡ್ರಿಲ್ ಮಾಡುವಂತ ಡ್ರಿಲ್ ಮಿಷಿನ್ ಇದು. ಇದರಲ್ಲಿ ಟೋಟಲ್ ಆಗಿ 37 ಟೂಲ್ಗಳಿದಾವೆ. ಅದನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಂಪೂರ್ಣವಾಗಿ ಇಲ್ಲಿ ಕೊಟ್ಟಿದ್ದಾರೆ. ಒಂದು ಕೇಸ್ ಕೊಟ್ಟಿದ್ದಾರೆ. ಕೇಸ್ನ ಒಳಗಡೆಗೆ ಹಲವಾರು ಟೂಲ್ಸ್ಗಳಿದ್ದಾವೆ. ಇಲ್ಲಿ ಬಾಕ್ಸ್ಗಳಿದ್ದಾವೆ. ಬೋಲ್ಟ್ ನಟ್ನ ಬಿಚ್ಚಲಿಕ್ಕೆ ಬಾಕ್ಸನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬಿಟ್ಟಸ್ಗಳಿದ್ದಾವೆ, ಇದನ್ನು ಬಿಟ್ ಅಂತ ಕರಿತೀವಿ. ಇಲ್ಲಿ ಇದು ಮೈನಸ್ ಬಿಟ್ ಆಗಿದ್ರೆ ಇದು ಸ್ಟಾರ್ ಬಿಟ್ ಆಗಿದೆ. ಹಾಗೆ ಇದು ಏನಿದೆ, ಇದು ಈ ಬಾಕ್ಸ್ ಇದೆಯಲ್ವಾ, ಈ ಬಾಕ್ಸನ್ನು ಹಾಕುವಂಥ ಬಿಟ್. ಓಕೆ, ನೆಕ್ಸ್ಟು ಇದು ಫ್ಲೆಕ್ಸಿಬಲ್ ಬಿಟ್. ಇಲ್ಲಿ ನೋಡಿ, ಫ್ಲೆಕ್ಸಿಬಲ್ ಬಿಟ್. ಇದನ್ನು ಈ ಥರ ಹಾಕ್ಕೊಂಡು ಇದನ್ನು ಎಲ್ಲಿ ಯಾವ ಥರ ಮೂಲೆಯಲ್ಲಿ ಸ್ಕ್ರೂ ಇದ್ರೂ ಬೋಲ್ಟ್ ಇದ್ರೂ ಕೂಡ ಟೈಟ್ ಹಾಗೆ ಲೂಸ್ ಕೂಡ ಮಾಡ್ಕೋಬೋದು. ಇದು ವುಡನ್ ಬಿಟ್, ಅಂದರೆ ಮರನ ತೂತ ಮಾಡುವಂಥ ಬಿಟ್ ಇದಾಗಿದೆ. ಇವು ಮೂರು ಕೂಡ ಮರವನ್ನು ತೂತ ಮಾಡುವಂಥ ಬಿಟ್, ಹಾಗೆ ಇದು ಕೂಡ ಮರವನ್ನು ತೂತ ಮಾಡುವಂಥ ಬಿಟ್. ಇದು ಮರವನ್ನು ತೂತ ಮಾಡುವಂಥ ಬಿಟ್. ಇಲ್ಲಿ ನೋಡಿ, ತುಂಬ ಚೂಪಾಗಿ ಕೊಟ್ಟಿದ್ದಾರೆ. ಬಿಟ್ನ ಪಾಯಿಂಟ್ ಬಂದು ತುಂಬ ಚೂಪಾಗಿದೆ. ಇವು ಮೂರು ಕೂಡ ಮರವನ್ನು ತೂತ ಮಾಡುವಂಥ ಬಿಟ್, ಹಾಗೆ ಇದು ಕಬ್ಬಿಣವನ್ನು ತೂತ ಮಾಡುವಂಥ ಬಿಟ್, ಕಬ್ಬಿಣವನ್ನು ತೂತ ಮಾಡುವಂಥ ಬಿಟ್. ಇದು ಕಾಂಕ್ರೀಟ್ನ ಬಿಟ್. ಇದರಲ್ಲಿ ಗೋಡೆ ತೂತ ಮಾಡ್ಬೋದು ಅಥವಾ ಸಿಮೆಂಟಿನ ಗೋಡೆ ಏನಿರುತ್ತೆ ಅದನ್ನು ಕೂಡ ಇದರಲ್ಲಿ ತೂತ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿದೆ ನೋಡಿ, ಇದು ಕೂಡ ಕಬ್ಬಿಣವನ್ನು ತೂತ ಮಾಡುವಂಥ ಬಿಟ್ಟಾಗಿದೆ. ಯೂಸರ್ ಮ್ಯಾನ್ಯುವಲ್ ಇದೆ, ನೋಡೋಣ. ಫಸ್ಟ್ ಬಿಟ್ ಬಗ್ಗೆ ನೋಡಿದ್ವಿ, ಇವಾಗ ಯೂಸರ್ ಮ್ಯಾನ್ಯುವಲ್ ಇದೆ. ಯೂಸರ್ ಮ್ಯಾನ್ಯುವಲ್ನಲ್ಲಿ ನೋಡಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ, ಯಾವ್ಯಾವ ಆಪ್ಷನ್ಸ್ ಎಷ್ಟೆಷ್ಟು ನಂಬರಲ್ಲಿದೆ ಅನ್ನೋದನ್ನು ಕೊಟ್ಟಿದ್ದಾರೆ. ಇದನ್ನು ಸಂಪೂರ್ಣವಾಗಿ ಓದಿ ತಿಳ್ಕೊಬೋದು. ನೋಡಿ ಹೇಗಿದೆ ಅಂತ, ಒಂಥರ ರೋಬೋಟ್ ಥರ ಕಾಣಿಸ್ತಾ ಇದೆ ಇದು. ನೋಡೋಕ್ಕೆ ತುಂಬಾ ಸ್ಟೈಲಿಶ್ ಆಗಿ ಸಖತ್ತು ಲುಕ್ ಇದೆ ಮಾತ್ರ, ತುಂಬಾ ಬೆಂಕಿ ಲುಕ್ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಲುಕ್ ಮಾತ್ರ ಒಂದು ಬೆಂಕಿ ಲುಕ್ ಇದೆ, ತುಂಬಾ ಚೆನ್ನಾಗಿದೆ. ಇಟ್ಕೊಳ್ಳೋಕ್ಕೂ ಸಹ ಒಂದು ಒಳ್ಳೆ ಗ್ರಿಪ್ ಇದೆ. 21 ವ್ಯಾಟ್ನ ಚಾರ್ಜರ್ ಇದೆ, 20 ವೋಲ್ಟ್ನ ಬ್ಯಾಟ್ರಿ ಇದೆ, ಎರಡು ಬ್ಯಾಟ್ರಿಗಳಿದ್ದಾವೆ ನೋಡಿ, ಎರಡು ಬ್ಯಾಟ್ರಿ ಇದೆ. ಬಕ್ಕಲ್ನ ಕೊಟ್ಟಿದ್ದಾರೆ. ಈ ಬಕ್ಕಲ್ ಏನಕ್ಕೆ ಅಂದರೆ ಡ್ರಿಲ್ ಮಿಷಿನ್ಗೆ ಇದನ್ನು ಫಿಟ್ ಮಾಡಿಕೊಂಡು ನಾವು ಕೆಲಸವನ್ನು ಮಾಡಬೇಕಾದ್ರೆ ನಮ್ಮ ಸೊಂಟದ ಬೆಲ್ಟಿಗೆ ಅಥವಾ ಪ್ಯಾಂಟಿನ ಜೇಬಿಗೆ ಇದನ್ನು ಸಿಗಿಸ್ಕೋಬೋದು. ಈ ಡ್ರಿಲ್ ಮಿಷನ್ಗೆ ಬ್ಯಾಟ್ರಿನ ಇನ್ಸ್ಟಾಲ್ ಮಾಡೋದು ಅಂದರೆ ಬ್ಯಾಟ್ರಿನ ಹಾಕೋದು ತುಂಬಾ ಸುಲಭ. ನೋಡಿ, ಈ ಆ್ಯಂಗಲ್ ಕಾಣಿಸ್ತಿದೆ ನೋಡಿ, ಈ ಥರ ಇಲ್ಲಿ ಏನು ಕಾಣಿಸ್ತಿದೆ ಸೇಮ್ ಅದೇ ಥರನೇ ಕೂರಬೇಕು. ನೋಡಿ, ಈ ಎಡ್ಜ್ ಏನಿದೆ, ಈ ಸಣ್ಣ ಎಡ್ಜ್ ಏನು ಕಾಣಿಸ್ತಿದೆ, ಈ ಸಣ್ಣ ಎಡ್ಜಿಗೆ ಬ್ಯಾಟ್ರಿ ಈ ಥರ ಕೂರಬೇಕಾಗತ್ತೆ. ಈ ಬ್ಯಾಟ್ರಿನ ಈ ಥರ ಕೂರಿಸ್ಬೇಕು ನೋಡಿ, ಈ ಥರ ಕೂರಿಸ್ಬೇಕು. ಇದರಲ್ಲಿ ಲೈಟ್ ಕೂಡ ಬರುತ್ತೆ. ಇಲ್ಲಿ ಸ್ಪಿರಿಟ್ ಲೆವೆಲ್ನ ಕೊಟ್ಟಿದ್ದಾರೆ. ಇದು ಯಾಕೆ ಕೊಟ್ಟಿದ್ದಾರೆ, ಲೆವೆಲ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಆರೋ ಮಾರ್ಕ್ನ ತೋರಿಸಿದ್ದಾರೆ ಹಿಂದಕ್ಕೆ, ಅಂದರೆ ಇದನ್ನು ಪ್ರೆಸ್ ಮಾಡಿದಾಗ ನೋಡಿ ಹಿಂದಕ್ಕೆ ತಿರುಗ್ತಾ ಇದೆ, ಅಂದರೆ ಈ ಥರ ತಿರುಗ್ತಾ ಇದೆ, ಉಲ್ಟಾ ತಿರುಗುತ್ತೆ. ಅದೇ ಈ ಬಟನನ್ನು ಪ್ರೆಸ್ ಮಾಡಿದ್ದೀನಿ, ಇವಾಗ ನೋಡಿ ಮುಂದಕ್ಕೆ ತಿರುಗ್ತಾ ಇದೆ. ಅಂದರೆ ಇದು ಬ್ಯಾಕ್ವರ್ಡ್, ಇದು ಬ್ಯಾಕ್ವರ್ಡ್, ಹಾಗೆ ಇದು ಫಾರ್ವರ್ಡ್ ಆಗಿ ಈ ಬಟನ್ ಈ ಥರ ಕೆಲಸವನ್ನು ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ಇದನ್ನು ಚೆಕ್ ಅಂತ ಕರಿತೀವಿ. ಈ ಬಿಟ್ ಕೂರುವಂಥ ಪಾಯಿಂಟ್ ಏನಿದೆ ಇದು ತುಂಬ ಒಳಗಡೆ ಇದೆ. ಈ ಬಿಟ್ ಹಾಕ್ತಾ ಇದ್ದೀನಿ ಇದ್ರೊಳಗಡೆಗೆ, ನೋಡಿ ಫುಲ್ಲು ಲೂಸ್ ಇದೆ. ಹಾಗಾದರೆ ಈ ಬಿಟ್ಟನ್ನು ಯಾವ ಥರ ಟೈಟ್ ಮಾಡೋದು ಅಂದರೆ ತುಂಬಾ ಸಿಂಪಲ್. ನೋಡಿ, ಇಲ್ಲಿ ಇಟ್ಕೊಂಡು ಈ ಬಟನ್ ಇದೆಯಲ್ಲ ಇದನ್ನು ಕೆಳಗಡೆ ಒತ್ತಿ, ಇಲ್ಲಿ ನೋಡಿ ಟೈಟ್ ಆಯಿತು. ಇವಾಗ ನೋಡಿ, ಬಿಟ್ಟು ಬರಲ್ಲ. ಅದೇ ಈ ಬಿಟ್ಟನ್ನು ನಾನು ರಿಮೂವ್ ಮಾಡಬೇಕು ಅಂದಾಗ ಈ ಬಟನ್ ಏನಿದೆ ಇದನ್ನು ಈ ಆಪೋಸಿಟ್ ಸೈಡ್ನಲ್ಲಿ ಒತ್ತಿದಾಗ ನೆಕ್ಸ್ಟ್ ಇವಾಗ ನೋಡಿ ನೋಡಿ ಲೂಸ್ ಆಯಿತು. ಇಷ್ಟೇ, ತುಂಬಾ ಸಿಂಪಲ್. ನೆಕ್ಸ್ಟು ಈ ಡ್ರಿಲ್ ಮಿಷಿನ್ನ ಬ್ಯಾಟ್ರಿನ ರಿಮೂವ್ ಮಾಡಬೇಕಾದ್ರೆ ಇಲ್ಲಿ ಕೆಂಪು ಬಣ್ಣದ ಬಟನ್ನ ಕೊಟ್ಟಿದ್ದಾರೆ. ಇದನ್ನು ಪ್ರೆಸ್ ಮಾಡಿದರೆ ಎಳ್ಕೊಂಡ್ರೆ ಸಾಕು, ಇದು ರಿಮೂವ್ ಆಗುತ್ತೆ. ತುಂಬಾ ಈಸಿಯಾಗಿ ರಿಮೂವ್ ಆಗುತ್ತೆ. ನೆಕ್ಸ್ಟ್ ಈ ಬ್ಯಾಟ್ರಿನ ಚಾರ್ಜ್ ಮಾಡಬೇಕಾದ್ರೆ ಡ್ರಿಲ್ ಮಿಷಿನ್ನಲ್ಲಿ ಇದ್ದ ಹಾಗೇನೆ ಈ ಬ್ಯಾಟ್ರಿನ ಚಾರ್ಜ್ ಮಾಡೋಕ್ಕೆ ಬರಲ್ಲ. ಚಾರ್ಜರ್ನಲ್ಲಿ ಕೆಂಪು ಲೈಟ್ ಕಾಣಿಸ್ತಾ ಇದೆ. ಈ ಕೆಂಪು ಲೈಟ್ ಕಾಣಿಸ್ತಾ ಇದೆ ಅಂದರೆ ಈ ಬ್ಯಾಟ್ರಿ ಚಾರ್ಜ್ ಆಗಿಲ್ಲ, ಚಾರ್ಜ್ ಆಗಬೇಕು ಅಂತ. ಒಂದ್ಸರಿ ಬ್ಯಾಟ್ರಿ ಫುಲ್ಲಾಗಿ ಚಾರ್ಜ್ ಆಯಿತು ಅಂದರೆ ಈ ಚಾರ್ಜರ್ನ ಹೆಡ್ನಲ್ಲಿ ಗ್ರೀನ್ ಲೈಟ್ ಅಂದರೆ ಹಸಿರು ಲೈಟ್ ಬರುತ್ತೆ. ಇಲ್ಲಿ ಒಂದು ಬಟನ್ನ ಕೊಟ್ಟಿದ್ದಾರೆ. ಇಲ್ಲಿ ಒಂದು ನಂಬರ್ ಕಾಣಿಸ್ತಿದೆ, ಹಾಗೆ ಇಲ್ಲಿ ಎರಡು ನಂಬರ್ ಕಾಣಿಸ್ತಿದೆ. ಈ ನಂಬರ್ಸ್ ಏನಪ್ಪಾ ಅಂತ ಹೇಳಿದ್ರೆ ಇದು ಸ್ಪೀಡನ್ನು ಮೆನ್ಷನ್ ಮಾಡುತ್ತೆ. ಅಂದರೆ ಈಗ ಒಂದೇ ನಂಬರಲ್ಲಿ, ಇವಾಗ ಇದು ಒಂದೇ ನಂಬರಲ್ಲಿದೆ, ಒಂದೇ ನಂಬರಲ್ಲಿ ಇಟ್ಟಾಗ ಮಿಷಿನ್ ಸ್ವಲ್ಪ ಸ್ಪೀಡಾಗಿ ರನ್ ಆಗುತ್ತೆ. ಹಾಗೆ ಎರಡನೇ ನಂಬರಲ್ಲಿ ಇಟ್ಟಾಗ ಮಿಷಿನ್ ಸ್ವಲ್ಪ ಸ್ಲೋ ಆಗಿ ರನ್ ಆಗುತ್ತೆ. ಇನ್ನು ಇಲ್ಲಿ ಆಪ್ಷನ್ಸ್ ಇದೆ, ಸ್ಕ್ರೂನ ಆಪ್ಷನ್ ಇದೆ, ಒಂದು ಬಿಟ್ಟಿನ ಆಪ್ಷನ್ ಇದೆ, ಹಾಗೆ ಒಂದು ಸುತ್ತಿಗೆ ಅಂದರೆ ಹ್ಯಾಮರಿಂಗ್ನ ಆಪ್ಷನ್ ಇದೆ. ಇಲ್ಲಿ ಈ ಬಿಟ್ಟಿಗೆ ಸೆಟ್ ಮಾಡಿ ಇಟ್ಕೊಂಡು ನಾವು ಒಂದೇ ನಂಬರ್ಗೆ ಸೆಟ್ ಮಾಡಿ ಇಟ್ಕೊಂಡಾಗ ಸ್ಕ್ರೂವನ್ನು ಸ್ವಲ್ಪ ಸ್ಪೀಡಾಗಿ ಟೈಟ್ ಮಾಡ್ಬೋದು ಅಥವಾ ಸ್ಕ್ರೂನ ಸ್ವಲ್ಪ ಸ್ಪೀಡಾಗಿ ಲೂಸ್ ಕೂಡ ಮಾಡ್ಕೋಬೋದು. ಹಾಗೆ ಇಲ್ಲಿ ಬಿಟ್ಟಿನ ಆಪ್ಷನ್ ಇದೆ. ಈ ಬಿಟ್ಟಿನ ಆಪ್ಷನ್ಗೆ ಸೆಲೆಕ್ಟ್ ಮಾಡಿ ಇಟ್ಕೊಂಡು ನಾವು ಒಂದೇ ನಂಬರಲ್ಲಾದರೂ ಇಟ್ಕೋಬೋದು, ಎರಡನೇ ನಂಬರಲ್ಲಾದರೂ ಇಟ್ಕೋಬೋದು. ಆದರೆ ನಾನು ಹೇಳೋದಾದರೆ ಎರಡನೇ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಗೋಡೆಯನ್ನು ತೂತ ಮಾಡಲಿಕ್ಕೆ ಅಥವಾ ಸಿಮೆಂಟ್ ನ ಕಲ್ಲು ಇರ್ಬೋದು, ಇಟ್ಟಿಗೆಗಳನ್ನ ಇರ್ಬೋದು ತೂತ ಮಾಡಲಿಕ್ಕೆ ಇದು ಸ್ವಲ್ಪ ಈಸಿಯಾಗಿ, ಅಂದರೆ ನಿಧಾನವಾಗಿ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡಾಗ ಸ್ವಲ್ಪ ಬೇಗ ಕೆಲಸವನ್ನು ಮಾಡುತ್ತೆ. ಹಾಗೆ ಇಲ್ಲಿ ಹ್ಯಾಮರಿಂಗ್ನ ಕಾಣಿಸ್ತದೆ ಆಪ್ಷನ್ ಇದೆಯಲ್ಲ, ಈ ಹ್ಯಾಮರಿಂಗ್ನ ಆಪ್ಷನ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡು ನಾವು ಎರಡನೇ ನಂಬರ್ಗೆ ಇಟ್ಕೋಬೇಕಾಗತ್ತೆ. ಈ ಹ್ಯಾಮರಿಂಗ್ನ ಆಪ್ಷನ್ ಏನಕ್ಕೆ ಅಂತೇಳಿದರೆ ತೀರಾ ಕಠಿಣವಾಗಿರ್ತಕ್ಕಂಥ ಸಿಮೆಂಟ್ನ ಇಟ್ಟಿಗೆಗಳಿರ್ಬೋದು ಅಥವಾ ಗೋಡೆ ಇರ್ಬೋದು, ಅದನ್ನು ತೂತ ಮಾಡಲಿಕ್ಕೆ ಈ ಹ್ಯಾಮರಿಂಗ್ ಆಪ್ಷನ್ನ ಸೆಲೆಕ್ಟ್ ಮಾಡಿ ನಾವು ಎರಡನೇ ನಂಬರ್ಗೆ ಇಟ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಂಬರ್ಸ್ ಏನು ಕಾಣಿಸ್ತದೆ ಇವೆಲ್ಲ ಟಾರ್ಕ್, ಮಿಷಿನ್ಗೆ ಕೊಡುವಂಥ ಟಾರ್ಕ್. ಅಂದರೆ ಇಲ್ಲಿಗ ಬಿಟ್ಟನ್ನ ಹಾಕಿರ್ತೀವಿ, ಒಂದು ಸ್ಕ್ರೂನ ಟೈಟ್ ಮಾಡಬೇಕಾದ್ರೆ ಎಷ್ಟು ಟಾರ್ಕನ್ನು ಕೊಡಬೇಕು. ಹಾಗೆ ಈಗ ಇಲ್ಲಿ ಹ್ಯಾಮರಿಂಗ್ ಆಪ್ಷನ್ನ ಕೊಟ್ಟು ನೋಡಿ, ಇವಾಗ ಹ್ಯಾಮರಿಂಗ್ ಆಪ್ಷನ್ನ ಕೊಟ್ಟು ಗೋಡೆನೂ ತೂತ ಮಾಡಬೇಕು ಅಥವಾ ಇಟ್ಟಿಗೆನೂ ತೂತ ಮಾಡಬೇಕು ಅಂದಾಗ ಇಲ್ಲಿ ನಾವು ಟಾರ್ಕನ್ನು ಜಾಸ್ತಿ ಕೊಡಬೇಕಾಗತ್ತೆ. ಈ 14, 15 ಈ ಥರ ಟಾರ್ಕನ್ನು ಸೆಟ್ ಮಾಡ್ಕೋಬೇಕಾಗತ್ತೆ. ಈ ಸ್ಕ್ರೂನ ನಟ್ ಏನಿದೆ ಇದನ್ನು ಮೊದಲು ಈ ಬ್ರಾಕೆಟ್ ಒಳಗೆ ಇಲ್ಲಿ ಹಾಕೋಬೇಕು. ಇಲ್ಲಿ ಕಾಣಿಸ್ತಿದೆ ನೋಡಿ, ಹೋಲ್ ಕಾಣಿಸ್ತಿದೆ ಅಲ್ವಾ, ಇಲ್ಲಿಗೆ ಹಾಕೋಬೇಕು. ಇದು ಕಾಂಕ್ರೀಟ್ ಬಿಟ್ಟು ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಹೊಸ ಬಿಟ್ಟನ್ನ ತೆಗೆದು ಹಾಳು ಮಾಡೋದು ಬೇಡ ಅಂದ್ಕೊಂಡು ಹಳೆಯ ಬಿಟ್ಟನ್ನೇ ತಗೊಂಡಿದ್ದೀನಿ.
ಈ ಒಂದು ಇಟ್ಟಿಗೆಯನ್ನು ಜಮ್ಮಿಟ್ಟಿಗೆ ಅಥವಾ ಮುರಕಲ್ ಅಂತ ಕೂಡ ಕರೀತಾರೆ. ನಮ್ಮ ಮಲೆನಾಡು ಭಾಗದಲ್ಲಿ ಹೆಚ್ಚಿನಾಗಿ ಈ ಒಂದು ಇಟ್ಟಿಗೆಯಿಂದನೇ ಮನೆಯನ್ನು ಕಟ್ತಾರೆ. ಯಾಕೆಂದರೆ ಇದು ತುಂಬಾ ಗಟ್ಟಿ. ಇದಕ್ಕೆ ಮೊಳೆ ಹೊಡೆದ್ರೂ ಕೂಡ ಮೊಳೆ ಒಳಗಡೆ ಹೋಗೋದಿಲ್ಲ. ಅಂದರೆ ಮಾಮೂಲಿ ಮೊಳೆ ಹೊಡೆದ್ರೆ ಮೊಳೆ ಒಳಗಡೆ ಹೋಗೋದಿಲ್ಲ, ಅದು ಕಟ್ಟಾಗುತ್ತೆ ಅಥವಾ ಬೆಂಡ್ ಆಗುತ್ತೆ. ಸ್ಟೀಲ್ ಮೊಳೆಗಳನ್ನು ಹೊಡಿತಾರೆ, ಅಂದರೆ ಕಾಂಕ್ರೀಟ್ ಮೊಳೆ ಅಂತ ಹೇಳ್ತಾರಲ್ಲ, ಆ ಮೊಳೆಗಳನ್ನು ಹೊಡಿತಾರೆ. ಆ ಮೊಳೆ ಹೊಡೆದ್ರೆ ಇದಕ್ಕೆ ಸ್ವಲ್ಪ ನಿಲ್ಲುತ್ತೆ. ಇಂಥ ಒಂದು ಇಟ್ಟಿಗೆಯಿಂದ ಮಾಡಿದಂಥ ಗೋಡೆಗಳನ್ನು ವೈರಿಂಗ್ ಮಾಡಬೇಕಾದ್ರೆ ಅಥವಾ ಏನಾದರೂ ಸ್ವಿಚ್ ಬೋರ್ಡು, ಸ್ವಿಚ್ ಬಾಕ್ಸ್ಗಳನ್ನ ಕೂರಿಸ್ಬೇಕಾದ್ರೆ ನಾವು ಡ್ರಿಲ್ ಮಾಡಲೇಬೇಕಾಗುತ್ತೆ. ಮೊಳೆ ಹೊಡೆಯೋಕ್ಕಾಗೋದಿಲ್ಲ, ಅಂದರೆ ಕಾಂಕ್ರೀಟ್ ಮೊಳೆಯನ್ನು ಹೊಡೆಯೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಈಗ ಡ್ರಿಲ್ ಬಿಟ್ಟನ್ನು ಹಾಕ್ಕೊಂಡಿದ್ದೀನಿ.
ಈಗ ಈ ನಂಬರು 2ರಲ್ಲಿದೆ. ನಾನು ಇದನ್ನು ಒಂದಕ್ಕೆ ಸೆಟ್ ಮಾಡಿಕೊಂಡು ಟಾರ್ಕ್ಗೆ ಇಟ್ಕೊಂಡಿದ್ದೀನಿ, ಅಂದರೆ ಹ್ಯಾಮರಿಂಗ್ ಇಟ್ಕೊಂಡಿದ್ದೀನಿ. ಟಾರ್ಕ್ ಪಾಯಿಂಟ್ ಬಂದು 25ಕ್ಕೆ ಇಟ್ಕೊಂಡಿದ್ದೀನಿ. ಇದು ವುಡನ್ ಬಿಟ್ಟಿದ್ದು, ಪಾಯಿಂಟೆಡ್ ವುಡನ್ ಬಿಟ್ಟಿದ್ದು. ಇದನ್ನು ಸೆಟ್ ಮಾಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಲ್ಟಿಪಲ್ ಆಗಿ ಕೆಲಸ ಮಾಡುವಂಥ ಒಂದು ಡ್ರಿಲ್ ಮಿಷನ್ ಹಾಗೇನೆ ಅದರಲ್ಲಿರುವಂಥ ಟೂಲ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಈ ಡ್ರಿಲ್ ಮಿಷನ್ ಎಲ್ಲ ಕೆಲಸಗಳಿಗೂ ಕೂಡ ಬಳಸ್ಕೋಬಹುದು. ಮರವನ್ನ ತೂತ ಮಾಡೋದು ಆಲ್ರೆಡಿ ನೋಡಿದ್ರಿ, ನೀವೇ ನೋಡಿದ್ರಿ, ನಾನು ಎಕ್ಸ್ಟ್ರಾ ಹೇಳುವಂಥ ಅವಶ್ಯಕತೆ ಇಲ್ಲ. ಮರ ತೂತ ಮಾಡೋದ್ರಿಂದ ಹೇಳ್ಬೋದು, ಹಾಗೆ ಇಟ್ಟಿಗೆಗಳಿರ್ಬೋದು, ಗಟ್ಟಿಯಾಗಿರ್ತಕ್ಕಂಥ ಸಿಮೆಂಟ್ನ ಇಟ್ಟಿಗೆಗಳು ಅಥವಾ ಕಲ್ಲು, ಇದನ್ನ ಏನು ಮನೆ ಕಟ್ಟಲಿಕ್ಕೆ ಉಪಯೋಗಿಸ್ತೀವಿ ಕಲ್ಲು, ಅವೆಲ್ಲವನ್ನೂ ಕೂಡ ಹೇಗೆ ಇದರಲ್ಲಿ ತೂತ ಮಾಡೋದಿರ್ಬೋದು, ಒಂದು ಸ್ಕ್ರೂನ ಟೈಟ್ ಮಾಡೋದು ಸಂಪೂರ್ಣವಾಗಿ ನಿಮಗೆ ತೋರಿಸಿದ್ದೀನಿ. ನಿಮಗೆ ಗೊತ್ತಾಗಿರುತ್ತೆ ಇದು ಯಾವ ಥರದ್ರಲ್ಲಾಗಿ ಎಲ್ಲ ಕೆಲಸಗಳನ್ನು ಯಾವ ಥರ ತುಂಬ ಈಸಿಯಾಗಿ ಇದು ಕೆಲಸವನ್ನು ಮಾಡಿಕೊಡುತ್ತೆ ಅಂತ. ಹಾಗೇನೆ ಇದನ್ನ ನಾವು ಬಳಸ್ಕೊಂಡು ಕೆಲಸವನ್ನ ಮಾಡ್ತಿದ್ರೆ ನಮ್ಮ ಕೆಲಸ ತುಂಬ ಸುಲಭ ಆಗುತ್ತೆ, ಬೇಗನೆ ಆಗುತ್ತೆ. ನಾನು ಮೊದಲೆಲ್ಲ ಸ್ಕ್ರೂನ ಟೈಟ್ ಮಾಡಬೇಕಾದ್ರೆ ಒಂದು TV wall Mount ಮಾಡಬೇಕಿದ್ರು ಕೂಡ ಆ ಬೋಲ್ಟನ್ನ ಕೈಯಲ್ಲೇ ತಿರುಗಿಸ್ತಿದ್ದೆ. ತುಂಬ ಸೊ ತಿರುಗಿಸಿ ತಿರುಗಿಸಿ ಕೈ ನೋವು ಬರ್ತಾಯಿತ್ತು, ಕೆಲಸ ಜಾಸ್ತಿ, ಟೈಮ್ ಜಾಸ್ತಿ ತಗೊಳ್ತಿತ್ತು. ಈ ಮಿಷಿನ್ ತಗೊಂಡ ಮೇಲಿಂದ ತುಂಬ ಈಸಿ ಆಗುತ್ತೆ, ಇನ್ನು ಕೆಲಸಗಳೆಲ್ಲ ತುಂಬ ಬೇಗ ಮುಗಿಯುತ್ತೆ. ಹಾಗಾಗಿ ನನಗಂತೂ ತುಂಬಾನೇ ಉಪಯೋಗ ಇದೆ, ಉಪಯೋಗ ಆಯಿತು ಈ ಒಂದು ಡ್ರಿಲ್ ಮಿಷಿನ್ನಿಂದ. ಇದನ್ನ ಬೈ ಮಾಡಿದ್ರೆ ನಿಮಗೂ ಕೂಡ ಉಪಯೋಗ ಆಗಬಹುದು. ನೋಡಿ, ಇದರ ಸ್ಪೆಸಿಫಿಕೇಶನ್ ಬಗ್ಗೆನೂ ಕೂಡ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.